Uppinangady ಅಂತ ಹೇಳಿದರೆ ಅದೊಂದು ಕೇಂದ್ರ ಸ್ಥಳ.
ಪಾರ್ಕಿಂಗ್ ವ್ಯವಸ್ಥೆಯ ಒಂದು ಕೊರತೆ ಇದೆ, ಸಮಸ್ಯೆ ಕಾಡ್ತಾ ಇದೆ.
ನೀವು ಖಾಸಗಿ ಸ್ಥಳವನ್ನು ತಗೊಂಡಾದರೂ
ಉಪ್ಪಿನಂಗಡಿಗೆ ಒಂದು KSRTC bus ನಿಲ್ದಾಣವನ್ನು ಮಾಡಬೇಕು ಅನ್ನುವಂಥದ್ದು ಎಲ್ಲರ ಬೇಡಿಕೆ.
ಅದು ಅವರು ರೇಟ್ ಜಾಸ್ತಿ ಆಗ್ತದೆ, ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ.
Mangalore Bengaluru ಹೋಗುವ ಅಥವಾ ಉಪ್ಪಿನಂಗಡಿಗೆ ಬಸ್ ಸ್ಟಾಪಿಗೆ ಬಂದು ಹೋಗಬೇಕು. ಬಟ್ ಇಲ್ಲಿ ಜಾಗ ಇಲ್ಲದ ಕಾರಣ ಅದು ಯಾವುದು ಬರ್ತಾ ಇಲ್ಲ, ಹೈವೇಯಿಂದಲೇ ಹೋಗ್ತಾ ಇದೆ.
ಕಾಲೇಜು ಶಾಲಾ ಮಕ್ಕಳು ಬರ್ತಾ ಇದ್ದಾರೆ. ಈ ಎಲ್ಲ ನಮ್ಮ ಒಂದು ಪಾಪ್ಯುಲೇಷನ್ ನೋಡುವಾಗ 3-3.5 ಸಾವಿರ ಮಕ್ಕಳಾಗ್ತವೆ. ಎಷ್ಟೋ ಡ್ರೈವರ್ನ ಅಜಾಗ್ರತೆಯ, ಬಸ್ ಸ್ಟ್ಯಾಂಡಿನ ಸ್ಥಳದ ಕೊರತೆಯ ಕೆಲವರು ಪ್ರಾಣ ಕಳ್ಕೊಂಡಿದ್ದಾರೆ.
ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡ್ನಲ್ಲಿ ಒಬ್ಬರು ಮಹಿಳೆ ಒಂದು ಮಗುವನ್ನು ಹಿಡ್ಕೊಂಡು ಬರುವಾಗ ಬಸ್ಸಿನ ಅಡಿಗೆ ಬಿದ್ದು ಅಲ್ಲಿ ಮೃತಪಟ್ಟಂಥ ಒಂದು ಸ್ಥಿತಿ, ಅದು ನಾವು Dakshina kannada ಜಿಲ್ಲೆಯವರು ಯಾರು ಮರೆಯಲಿಕ್ಕೆ ಸಾಧ್ಯ ಇಲ್ಲ.
Uppinangady ಅಂದಾಕ್ಷಣ ಮಂಗಳೂರಿನಿಂದ ಬೆಂಗಳೂರಿಗೆ ನೀವು ಹೋಗೋಕೆ ಉಪ್ಪಿನಂಗಡಿಯಾಗಿ ಹೋಗಬೇಕು. ಜೊತೆಗೆ ಉಪ್ಪಿನಂಗಡಿಯಿಂದ ಚಿಕ್ಕಮಗಳೂರಿಗೆ, ಹಾಸನಾಗೆ, ಸೋಮವಾರಪೇಟೆಗೆ ಅಥವಾ ಧರ್ಮಸ್ಥಳಕ್ಕೆ, ಉಜಿರೆಗೆ, ಹೀಗೆ ವಿವಿಧ ಪ್ರದೇಶಗಳಿಗೆ ಹೋಗಬೇಕಂದ್ರೆ ನೀವು ಉಪ್ಪಿನಂಗಡಿ ಮೂಲಕನೇ ಕೊಂಡಿಯಾಗಿ ಹೋಗಬೇಕಾಗುತ್ತೆ. ಹೀಗಾಗಿ ಉಪ್ಪಿನಂಗಡಿ ಎಂಬುದು ರಾಷ್ಟ್ರೀಯ ಹಾಗೂ ರಾಜ್ಯ ಹೆದ್ದಾರಿಯನ್ನು ಸಂಪರ್ಕ ಮಾಡುವಂತಹ ಒಂದು ಕೊಂಡಿಯಾಗಿರುತ್ತೆ. ಆದರೆ ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಬಸ್ ನಿಲ್ದಾಣ ಇದ್ರೂ ಕೂಡ ಅದು ಇಕ್ಕಟ್ಟಾಗಿದೆ, ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಉಪ್ಪಿನಂಗಡಿ ಬಸ್ ನಿಲ್ದಾಣದ ಸುತ್ತಮುತ್ತ ಒಂದು ಸಾರ್ವಜನಿಕ ಆಸ್ಪತ್ರೆ ಇರುವಂಥದ್ದು, ಜೊತೆಗೆ ಅದರ ಹಿಂದುಗಡೆ ರಿಕ್ಷಾ ಪಾರ್ಕ್ ಇರುವಂಥದ್ದು, ಜೊತೆಗೆ ಉಪ್ಪಿನಂಗಡಿ ಬಸ್ ನಿಲ್ದಾಣದ ಒಳಗಡೆನೆ ಖಾಸಗಿ ಹಾಗೂ ಸರ್ಕಾರಿ ಬಸ್ಸನ್ನು ನಿಲುಗಡೆ ಮಾಡಲಾಗುತ್ತೆ. ಅಂದರೆ ಇಕ್ಕಟ್ಟಾಗಿರುವಂಥದ್ದು. ಹೀಗಾಗಿ ಹಲವಾರು ವರ್ಷಗಳಿಂದ ಇಲ್ಲಿನ ಜನರು ಒಂದು ಸುಸಜ್ಜಿತವಾದಂತಹ ಒಂದು ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಬೇಕೆಂದು ಹಲವಾರು ವರ್ಷಗಳಿಂದ ಬೇಡಿಕೆಯನ್ನು ಸಲ್ಲಿಸ್ತಾ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಆದರೆ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿಂದ ಈ ಉಪ್ಪಿನಂಗಡಿಯಲ್ಲಿ ಸುಸಜ್ಜಿತವಾದಂತಹ ಹೊಸ ಬಸ್ ನಿಲ್ದಾಣದ ನಿರ್ಮಾಣಕ್ಕೆ ಅಡಿಯಾಗಿದೆ ಎಂಬ ಅಭಿಪ್ರಾಯ ಕೂಡ ಕೇಳಿ ಬಂದಿದೆ. ಹೀಗಾಗಿ ನಾವು ಇವತ್ತು ಉಪ್ಪಿನಂಗಡಿಗೆ ಬಂದಿದ್ದೇವೆ. ಇಲ್ಲಿರುವಂತಹ ಮೂಲ ಸಮಸ್ಯೆ ಏನು, ಇಲ್ಲಿ ಸುಸಜ್ಜಿತವಾದಂತಹ ಹೊಸ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಆಗಿರುವಂತಹ ಅಡೆತಡೆಗಳೇನು, ಇಲ್ಲಿನ ಗಣ್ಯರು ಹಾಗೂ ಸಾರ್ವಜನಿಕರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ಉಪ್ಪಿನಂಗಡಿ Dakshina kannada ಜಿಲ್ಲೆಯ ಅತ್ಯಂತ ಹಳೆಯ ವಾಣಿಜ್ಯ ಕೇಂದ್ರವಾದಂಥ ಸ್ಥಳ. ಸ್ವಾತಂತ್ರ್ಯ ಪೂರ್ವ ಅಥವಾ ಆಂಗ್ಲ ಆಡಳಿತ ಸಮಯದಲ್ಲಿ ಉಪ್ಪಿನಂಗಡಿ ತಾಲೂಕು ಕೇಂದ್ರವಾಗಿತ್ತು. ಆ ಬಳಿಕ ಉಪ್ಪಿನಂಗಡಿಯ ನೇತ್ರಾವತಿ ಮತ್ತು ಕುಮಾರಧಾರ ನದಿಗಳಲ್ಲಿ ಪದೇ ಪದೇ ನೆರೆಯ ಹಾವಳಿ ಕಾಡ್ತಾ ಇದ್ದ ಕಾರಣಕ್ಕಾಗಿ ತಾಲೂಕು ಕೇಂದ್ರವನ್ನು ಉಪ್ಪಿನಂಗಡಿಯಿಂದ ಪುತ್ತೂರಿಗೆ ಶಿಫ್ಟ್ ಮಾಡಲಾಗಿತ್ತು. ಮುಖ್ಯವಾಗಿ ಏನಾಗಬೇಕಂತ ಹೇಳಿದರೆ, ಉಪ್ಪಿನಂಗಡಿ ಎರಡು ಪ್ರಮುಖ ತೀರ್ಥಕ್ಷೇತ್ರಗಳ ನಡುವಿನ ಒಂದು ಮಧ್ಯದ ಕೊಂಡಿಯಾಗಿ ನಿಂತಿದೆ. ಪಕ್ಕದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಆಗ್ಬೋದು ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಆಗ್ಬೋದು. ಇದೆರಡರ ನಡುವಿನ ಒಂದು ಕೇಂದ್ರವಾಗಿಯೂ ಉಪ್ಪಿನಂಗಡಿ ಇದೆ. ಮತ್ತು 4 ತಾಲೂಕುಗಳ ನಡುವಿನ ಒಂದು ಗಡಿ ಗ್ರಾಮಗಳನ್ನು ಹೊಂದಿರತಕ್ಕಂಥ ಒಂದು ಪ್ರಮುಖ ಪಟ್ಟಣವಾಗಿದೆ. ಹಾಗಾಗಿ ಎಲ್ಲ ಭಾಗದ ಜನತೆ ಉಪ್ಪಿನಂಗಡಿಯನ್ನು ಹಾದು ಹೋಗುವಂಥ ಸಾಧ್ಯತೆ ಇರುವುದರಿಂದ ವ್ಯವಸ್ಥಿತವಾದಂಥ ಬಸ್ ನಿಲ್ದಾಣದ ಅವಶ್ಯಕತೆ ಇಲ್ಲಿ ತೀರಾ ಅಗತ್ಯವಾಗಿದೆ.
ಉಪ್ಪಿನಂಗಡಿಗೆ ಆ್ಯಕ್ಚುಲಿ ಒಂದು ಸುಸಜ್ಜಿತ KSRTC bus stand ಆಗಬೇಕು ಅಂತ ಹೇಳಿ ಸುಮಾರು 4-5 ವರ್ಷದಿಂದ ನಾನು ಹೋರಾಡ್ತಾ ಇದ್ದೇನೆ. ಹೋರಾಡೋದು ಅಂತ ಹೇಳಿದರೆ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಕೊಟ್ಟು, ಗ್ರಾಮ ಪಂಚಾಯತಿಗಳಿಗೆ ಹೇಳಿ, ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅರ್ಜಿ ಬರೆದುಕೊಟ್ಟು ತುಂಬ ಸಮಯ ಆಯಿತು. ಯಾಕೆ ಅಂತ ಹೇಳಿದರೆ, ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡು ಅಂತ ಹೇಳೋದು ತುಂಬ ವರ್ಷದ ಹಳೆತ್ತು. ಆಗಿನ ಜನಸಂಖ್ಯೆಗೂ ಆಗಿನ ವಾಹನ ದಟ್ಟಣೆಗೂ ಈಗ ಇರುವಂಥ ವಾಹನ ದಟ್ಟಣೆಗೂ ತುಂಬ ವ್ಯತ್ಯಾಸ ಉಂಟು. ಮತ್ತು ಕಾಲೇಜು ಶಾಲಾ ಮಕ್ಕಳು ಬರ್ತಾ ಇದ್ದಾರೆ. ಈ ಎಲ್ಲ ನಮ್ಮ ಒಂದು ಪಾಪ್ಯುಲೇಷನ್ ನೋಡುವಾಗ ಮಕ್ಕಳದ್ದೇ ಒಂದು 3-3,500 ಮಕ್ಕಳಾಗ್ತವೆ. ಆ ಬಸ್ ಸ್ಟ್ಯಾಂಡಲ್ಲಿ ಬರುವಂಥ ಬಸ್ಸುಗಳಿಗೆ ನಿಲ್ಲಿಕ್ಕೂ ಸ್ಥಳ ಇಲ್ಲ. ನಿಜವಾಗಿ ಹಿಂದೆ ಮುಂದೆ ಹೋಗುವಾಗ ಎಷ್ಟೋ ಡ್ರೈವರ್ನ ಅಜಾಗ್ರತೆಯ, ಬಸ್ ಸ್ಟ್ಯಾಂಡಿನ ಸ್ಥಳದ ಕೊರತೆಯ ಅಂತ ಗೊತ್ತಿಲ್ಲ, ಕೆಲವರು ಪ್ರಾಣ ಕಳ್ಕೊಂಡಿದ್ದಾರೆ, ಕೆಲವರು ಅಂಗಾಂಗ ಹೂನ ಮಾಡಿದ್ದಾರೆ, ಕೆಲವರಿಗೆ ತುಂಬ ಜನರಿಗೆ ಅದರಿಂದ ಭಾಳ ಕಷ್ಟ ಬಂದಿದ್ದಾರೆ ಜನಗಳು. ಅದಕ್ಕೋಸ್ಕರ ಅದನ್ನು ಮನಗಂಡು ನಾವು ಸುಮಾರು ವರ್ಷಗಳಿಂದ ಹೋರಾಡ್ತಾ ಇದ್ದೇನೆ.
ನಮ್ಮ ಪಂಚಾಯತಿಗೆ ಸಂಬಂಧಪಟ್ಟ ಒಂದು 1 ಎಕರೆ ಜಾಗ, ಆ ಜಾಗವನ್ನು ನಾವು ಪಂಚಾಯತಿಯಿಂದ ನಿರ್ಣಯ ಮಾಡಿ ಕಳಿಸಿದ್ದೆವು, ಆ ಜಾಗವನ್ನು KSRTCಗೋಸ್ಕರ ಉಳಿಸಿಕೊಳ್ಳಿ ಅಂತ. ಬಟ್ ಅಲ್ಲಿ KSRTC ನಮಗೆ ಆಗ್ತದಾ ಇಲ್ಲ, ಜಾಗ ಸಾಕಾಗ್ತದಾ ಇಲ್ಲ ಅಂತಾಗಿ ತುಂಬ ಚರ್ಚೆ ನಡೀತಾ ಇತ್ತು. ಕೊನೆಗೆ ಸಂಜೀವ್ ಮಠಂದೂರು ಶಾಸಕರಿದ್ದಾಗ ಅವರು ಕೂಡ ತುಂಬ ಪ್ರಯತ್ನ ಪಟ್ಟಿದ್ದರು. ಅದಂತ ಈಗ ನಮ್ಮ ಹಾಲಿ ಶಾಸಕರಾದ ಅಶೋಕ್ ರೈ ಅವರು ಕೂಡ ಅದರ ಬಗ್ಗೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ಮೊನ್ನೆ KSRTC DC ಮತ್ತು ಅವರೆಲ್ಲ ತುಂಬ ಅಶೋಕ್ ರೈ ಅವರೊಟ್ಟಿಗೆ, ನಮ್ಮ ಶಾಸಕರೊಟ್ಟಿಗೆ ಬಂದು ಮಾತಾಡ್ತಾ ಇದ್ದರು, ಅದರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದರು. ಹೈವೇಲಿ ಜಾಗ ಎಲ್ಲ ತುಂಬ ಹೈ ರೇಟ್ನಲ್ಲಿರುವಂಥ ಜಾಗಗಳು, ಸೊ ಅದನ್ನು ಅಷ್ಟು ದುಡ್ಡು ಅವರ ಅಲ್ಲಿಲ್ಲ. ಈಗ ನಮ್ಮದು ಮೊನ್ನೆ ಹೈವೇಲಿ ಬೇರೆಯವರು ಒಂದು ಜಾಗ ಇತ್ತು, ಅವರು ಕೂಡ KSRTC ಇಲಾಖೆ ಒಂದು ಪ್ರಸ್ತಾವನೆ ಸಲ್ಲಿಸಿದ್ದಾರೆ, ನಮ್ಮ ಜಾಗದಲ್ಲಿ ಮಾಡಿ ಅಂತೇಳಿ. ಬಟ್ ಅದರ ಬಗ್ಗೆ ಅವರು ಏನೋ ಕ್ರಮ ಕೈಗೊಂಡಿದ್ದಾರೆ ಅಂತ ಮಾಹಿತಿ ಇಲ್ಲ ಇನ್ನು ಕೂಡ.
ಅಲ್ಲಿ ಎಷ್ಟು ರಶ್ ಆಗ್ತದೆ ಅಂತ ಹೇಳಿದರೆ ಒಂದು ಬಸ್ ಸ್ಟ್ಯಾಂಡಿಗೆ ಸೂಕ್ತ ಸ್ಥಳ ಆಗಿ ಕಾಣುವುದಿಲ್ಲ ಈಗ ನಮಗೆ. ಮೊದಲಾದರೆ ನಡೀತಾ ಇತ್ತು, ವಾಹನಗಳು ಕಡಿಮೆ ಇತ್ತು. ಉಪ್ಪಿನಂಗಡಿ ಅಂತ ಹೇಳಿದರೆ ಅದೊಂದು ಕೇಂದ್ರ ಸ್ಥಳ. ಇಲ್ಲಿಗೆ ಒಂದು ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳುವಂಥದ್ದು ಎಲ್ಲರ ಬಹುಕಾಲದ ಬೇಡಿಕೆ. ಸರ್ಕಾರಿ ಸ್ಥಳ ಬೇಕು ನಮಗೆ KSRTC bus ಮಾಡಲಿಕ್ಕೆ. ಸರ್ಕಾರಿ ಸ್ಥಳ ಇಲ್ಲಿ ನಮಗೆ ಹತ್ತಿರದಲ್ಲಿ ಸಿಗ್ತಾ ಇಲ್ಲ, ಅದು ಉಂಟು ಇದುಂಟು ಅಂತ ಹೇಳೋದಲ್ಲದೆ ಸರ್ಕಾರಿ ಸ್ಥಳ ಸಿಗಲಿಕ್ಕೂ ಇಲ್ಲ, ಇದನ್ನು ಮಾಡಲಿಕ್ಕೂ ಇಲ್ಲ. ಇದು ನಾವು ಕಳೆದ ಕೆಲವು ವರ್ಷಗಳಿಂದ ನೋಡ್ತಾ ಬಂದದ್ದು. ಅಲ್ಲಿ ಸಂಜೀವ ಮಠಂದೂರವರಿದ್ದಂಥ ಸಂದರ್ಭದಲ್ಲಿ ಉಪ್ಪಿನಂಗಡಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಒಂದು ಗದ್ದೆ ಸ್ಥಳವನ್ನು ಗುರುತು ಮಾಡಿದರು ಅವರು. ಆದರೆ ಏನಾಯಿತು ಅಂತ ಹೇಳಿದರೆ KSRTC ಅವರು ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಲಿಕ್ಕೆ ನಮ್ಮ ಪುತ್ತೂರಿನ ನಮ್ಮ AC ಅವರು ಏನು ಅವರು ಒಂದು ವರದಿಯನ್ನು ಕೊಡ್ತಾರೋ, ಇದಕ್ಕೆ ಇಷ್ಟು ಮಾರ್ಕೆಟ್ ಧಾರಣೆ ಇದೆ, ಇದನ್ನು ನೀವು ಕೊಡಬೇಕು ಅಂತೇಳಿ. ಆದರೆ KSRTC ಅವರು ಅದನ್ನು ಕೊಡಲಿಕ್ಕೆ ತಯಾರಿಲ್ಲ. ಅವರು ಕೊಡಲಿಕ್ಕೆ ತಯಾರಿಲ್ಲ ಅಂತ ಹೇಳೋದನ್ನು ನಮಗೆ ಇವರು ತಿಳಿಸ್ತಾರೆ, ಅದು ಅವರು ರೇಟ್ ಜಾಸ್ತಿ ಆಗ್ತದೆ, ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ. ನಮ್ಮ ಬೇಡಿಕೆ ಏನು ಅಂತ ಹೇಳಿದರೆ, ನೀವು ಖಾಸಗಿ ಸ್ಥಳವನ್ನು ತಗೊಂಡಾದರೂ ಇಲ್ಲಿ ಉಪ್ಪಿನಂಗಡಿಯಲ್ಲಿ ಒಂದು KSRTC bus ಸ್ಟ್ಯಾಂಡನ್ನು ಮಾಡಬೇಕು. ಯಾಕಂತ ಹೇಳಿದರೆ ಸರ್ಕಾರಿ ಸ್ಥಳ ಇಲ್ಲಿ ಇದ್ದರೆ ಖಂಡಿತವಾಗಿಯೂ ನಮ್ಮ ಬೆಂಬಲ ಉಂಟು. 2014ರಲ್ಲಿ ಆದ ಪ್ರಯತ್ನದ ಸ್ಥಳ ಈಗಲೂ ಕೂಡ ಅಲ್ಲೇ ಉಂಟು. ಅದನ್ನು ಇವರು ಸರ್ಕಾರಿ ಧಾರಣೆಯನ್ನು ಕೊಡಲಿಕ್ಕೆ KSRTC ಅವರು ರೆಡಿ ಇಲ್ಲ.
ಈಗ karnataka ರಾಜ್ಯದಲ್ಲಿ ಉಪ್ಪಿನಂಗಡಿಯಲ್ಲಿ ಒಂದೇ ಕಡೆಯಲ್ಲಿ KSRTC bus ಸ್ಟ್ಯಾಂಡ್ಗೆ ಸ್ಥಳ ದುಡ್ಡು ಇಲ್ಲ ಅಂತ ಹೇಳುವಂಥದ್ದನ್ನು ನೋಡಿದರೆ, ಆದರೆ ಬೆಳ್ತಂಗಡಿಯಲ್ಲಿ ಹೇಗೆ ಮಾಡಿದರು? ಬೆಳ್ತಂಗಡಿಯಲ್ಲಿ KSRTC bus stand ಆಗಿದೆ. ಈ ಕಳೆದ 15-20 ವರ್ಷಗಳಲ್ಲಿ karnataka ರಾಜ್ಯದಲ್ಲಿ ಎಲ್ಲಿ ಕೂಡ ಬಸ್ ಸ್ಟ್ಯಾಂಡ್ ಆಗಲಿಲ್ವಾ? ಆದರೆ KSRTC ಅವರ ಹತ್ರ karnataka ದಲ್ಲಿ ಉಪ್ಪಿನಂಗಡಿಯಲ್ಲಿ ಮಾತ್ರ ದುಡ್ಡಿಲ್ಲ ಅದ್ದ ಅಲ್ಲ, karnataka ದಲ್ಲಿ ಎಲ್ಲಿಯೂ ದುಡ್ಡಿಲ್ವಾ?
ನನಗೆ ತಿಳಿದ ಮಟ್ಟಿಗೆ KSRTCಯಲ್ಲಿ ಒಂದು ಹೋಬಳಿಗೆ 1 ಕೋಟಿ ರೂಪಾಯಿಯಿಂದ ಹೆಚ್ಚಿ ಅವರಿಗೆ ಇನ್ವೆಸ್ಟ್ಮೆಂಟು ಮಾಡುವಂತಹ ಅನುದಾನ ಇಲ್ಲ ಅಂತ ತಿಳಿದು ಬಂದಿದೆ. 1 ಕೋಟಿ ಅನುದಾನದಲ್ಲಿ ಅವರು ಜಾಗೆ ಪರ್ಚೇಸ್ ಮಾಡಬೇಕು, ಅಲ್ಲಿದ್ದು ಬೇಸಿಕ್ ನೆಸೆಸಿಟಿ ಅವ್ರದ್ದೆಲ್ಲ ಮಾಡಬೇಕು, ಬಸ್ ಸ್ಟ್ಯಾಂಡ್ ಆಗಬೇಕು, ಮತ್ತು ವಾಶ್ರೂಮ್ ಆಗಬೇಕು, ಕ್ಯಾಂಟೀನ್ ಆಗಬೇಕು, ತಂಗುದಾಣ ಆಗಬೇಕು. ಇದು ಅವರಿಗೆ ಪ್ರೈವೇಟ್ ಲ್ಯಾಂಡಿಂದ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಸಪೋಸ್ ಅವರು ಪ್ರೈವೇಟ್ ಲ್ಯಾಂಡಿಗೆ 2 ಸಲ ನಟ್ಟಿಬೈಲಲ್ಲಿ ಕೈ ಹಾಕಿದರು ಪರ್ಚೇಸ್ ಮಾಡಬೇಕು ಅಂತ, ಆಗ ಏನು ಮಾಡೋದು? ಎಲ್ಲ ದೊಡ್ಡ ದೊಡ್ಡವರ ಶ್ರೀಮಂತಿಕೆಯವರ ಹತ್ರ ಇರುವಂತಹ ಸ್ಥಳ, ಒಬ್ಬೊಬ್ಬರು ಒಂದೊಂದು ರಾಜಕಾರಣಿಗಳನ್ನು ಹಿಡಿದು ಅದನ್ನು ಕ್ಯಾನ್ಸಲ್ ಮಾಡಿಸ್ತಾ ಇದ್ದಾರೆ. ಕಡೆಗೆ ರಾಜಕಾರಣಿಗಳ ಪ್ರಭಾವ ಇಲ್ಲದಿದ್ದರೆ ಸ್ವಾಮಿಗಳ ಮುಖಾಂತರ ಸಮೇತ ಕ್ಯಾನ್ಸಲ್ ಮಾಡಿದ್ದುಂಟು, ಆ ಸ್ಥಳ ಬೇಡ ಅಂತ. ಅದಕ್ಕೋಸ್ಕರ ನಾವೇನು ಮನೆಗಂಡಿದ್ದ ಹೇಳಿದರೆ, ಇಲ್ಲಿ ಬಂಗ್ಲೆ ವಠಾರ ಅಂತ ಹೇಳ್ತೇವೆ ಅದಕ್ಕೆ. ಅಲ್ಲಿ ಒಂದು IB ಉಂಟು, ಇನ್ಸ್ಪೆಕ್ಷನ್ ಬಂಗ್ಲೆ ಅಂತ ಒಂದುಂಟು. ಅದು ತುಂಬ ಹಳೆಯದ್ದು, ಸಾಧಾರಣ ನನ್ನ ಗೊತ್ತಿದ್ದ ಪ್ರಕಾರ ಒಂದು 60 ವರ್ಷದ ಹಿಸ್ಟ್ರಿ ಉಂಟು, ಅದರಿಂದ ಹೆಚ್ಚು ಆಗಿರ್ಬೋದು. ಅಲ್ಲಿ 1 ಎಕರೆ 90 ಸೆನ್ಸ ಏನ ತಾಲೂಕು ಪಂಚಾಯತಿಗೆ ಸ್ಥಳ ಉಂಟು. ನಂತರ 27 ಸೆನ್ಸು ಕ್ವಾರ್ಟರ್ಸ್ ಉಂಟು ಅರಣ್ಯ ಇಲಾಖೆಯವರು, 10 ಸೆನ್ಸು ನ್ಯಾಷನಲ್ ಹೈವೇಗೆ ಹೋಗಿದೆ. ಈ 27 ಸೆನ್ಸು ಅರಣ್ಯ ಇಲಾಖೆದವರದ್ದು ಉಂಟಲ್ಲಿ. ಆ ನಂತರ 197 ಸೆನ್ಸು ಹೆಚ್ಚು ಕಮ್ಮಿ ನಮ್ಮ ತಾಲೂಕು ಪಂಚಾಯತ್ನವರಿಗೆ ಉಂಟು.
1 ಎಕರೆ ಅಂದರೆ ಅದು ನಾವು ತೋರಿಸಿದಂಥ ಜಾಗ, ಅದಕ್ಕೆ ಸೂಕ್ತ ಜಾಗ. ನಮ್ಮದು ಹೈವೇ ಸೈಡಿಗೆ ಹೋಯ್ತು ಅದು. High school, degree college, PU, church school ಎಲ್ಲ ಹತ್ತಿರ ಇರುವಂಥ ಒಂದು ಜಾಗವನ್ನು ನಾವು ತೋರಿಸಿದೆವು ಅವರಿಗೆ. ಅದರಲ್ಲಿ ಅವರು ಖಾಲಿ ಬಸ್ ಸ್ಟಾಪ್ ಮಾಡಿದರೆ ಸಾಕು, ಡಿಪ್ಪೋ ಬೇರೆ ಎಲ್ಲಿಯಾದರೂ ಒಳಗಡೆ ಮಾಡ್ಬೋದು. ಈಗ mangalore ಲ್ಲಿ ಕೂಡ ಲಾಲ್ಬಾಗಲ್ಲಿ ಬಸ್ ಸ್ಟಾಪ್ ಇದೆ, ಡಿಪ್ಪೋ ನಂತೂರಲ್ಲಿದೆ, ಬೀಚ್ ರೋಡಲ್ಲಿ ಕೂಡ ಹಾಗೆ ಬಸ್ ಸ್ಟಾಪ್ ಒಂದು ಕಡೆ, ಡಿಪ್ಪೋ ಒಂದು ಕಡೆ ಇದೆ. ಹಾಗೆ ಅವರಿಗೆ ಮಾಡ್ಬೋದು. ಅಲ್ಲಿ ಮಾಡಿದರೆ ತುಂಬ ಉಪಕಾರ ಆಗ್ತದೆ. ಒಂದು ಪೇಟೆ ಕೂಡ ಅಲ್ಲಿ ಡೆವಲಪ್ ಆಗ್ತದೆ ಆ ಕಡೆ. ಎರಡನೇದು ಶಾಲಾ ಕಾಲೇಜು, ಎಲ್ಲ ಶಾಲಾ ಕಾಲೇಜು ಒಂದೇ ಕಡೆ ಇದೆ ಉಪ್ಪಿನಂಗಡಿಯಲ್ಲಿ. ಸೊ ಅವರಿಗೂ ಉಪಕಾರ ಆಗ್ತದೆ. ಅಂಥ ಜಾಗವನ್ನು ಅವರಿಗೆ ತೋರಿಸಿದ್ದೇವೆ. ಬಟ್ ಇನ್ನು ಅವರಲ್ಲಿ ಬಸ್ ಸ್ಟಾಪ್ ಮಾಡದಿದ್ದರೆ ನಾವು ನಮ್ಮ ಪಾರ್ಕಿನ ಯೋಜನೆಯನ್ನು ಅಲ್ಲಿ ಇಟ್ಟಿದ್ದೇವೆ.
ಖಾಸಗಿ ಸ್ಥಳವನ್ನು ಮಾಡಲಿಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳಿ ಹೇಳಿದರೆ ನಾವು KSRTC bus ಸ್ಟ್ಯಾಂಡನ್ನು ಇಲ್ಲಿ ಮಾಡೋದಿಲ್ಲ ಅಂತೇಳಿ ಒಪ್ಪಿಕೊಂಡಾಗೆ ಆಯಿತು. ಯಾಕಂತ ಹೇಳಿದರೆ ಸರ್ಕಾರಿ ಸ್ಥಳ ಇಲ್ಲ, ಖಾಸಗಿ ಸ್ಥಳವನ್ನು ತಗೊಂಡು ಮಾಡಲಿಕ್ಕೆ ದುಡ್ಡಿಲ್ಲ ಅಂತೇಳಿ. ನಮ್ಮ ಪ್ರಶ್ನೆ ಇರೋದು karnataka ದಲ್ಲಿ ಉಪ್ಪಿನಂಗಡಿಯಲ್ಲಿ ಮಾತ್ರ ಮಾಡಲಿಕ್ಕೆ ದುಡ್ಡಿಲ್ಲ ಅಂತ ಅಲ್ಲ, karnataka ದಲ್ಲಿ ಎಲ್ಲಿಯೂ ಕಳೆದ 20 ವರ್ಷದಲ್ಲಿ ಬಸ್ ಸ್ಟ್ಯಾಂಡ್ ಆಗಲಿಲ್ವಾ? ಇದು ನಮ್ಮ ಪ್ರಶ್ನೆ. ಆದ್ದರಿಂದಾಗಿ ಉಪ್ಪಿನಂಗಡಿಯಲ್ಲಿ ಎಷ್ಟೋ ವರ್ಷದಿಂದ ನೋಡಿ, ಕಳೆದ ಒಂದು 2-3 ವರ್ಷಕ್ಕೆ ಮೊದಲು ಬಹಳ ದೊಡ್ಡ ಒಂದು ದುರಂತ ನಡೆಯಿತು. ಉಪ್ಪಿನಂಗಡಿ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಮಹಿಳೆ ಒಂದು ಮಗುವನ್ನು ಹಿಡ್ಕೊಂಡು ಬರುವಾಗ ಬಸ್ಸಿನ ಅಡಿಗೆ ಬಿದ್ದು ಅಲ್ಲಿ ಮೃತಪಟ್ಟಂಥ ಒಂದು ಸ್ಥಿತಿ ಅದು ನಾವು Dakshina kannada ಜಿಲ್ಲೆಯವರು ಯಾರು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಭೀಕರ ದೃಶ್ಯವನ್ನು ನಾವು ಅಲ್ಲಿ ನೋಡಬೇಕಾಯಿತು. ಇದಕ್ಕೇನು ಕಾರಣ? ಎಲ್ಲ ಕಾರಣ ಬಸ್ ಸ್ಟ್ಯಾಂಡ್ನ ಪ್ರಾಬ್ಲಮ್.
ಮುಖ್ಯವಾಗಿ ಈಗ ಇರುವಂಥದ್ದು ಪಂಚಾಯತ್ ಸ್ವಾಮ್ಯದ ಬಸ್ ನಿಲ್ದಾಣ. ಇಲ್ಲಿ ಆದರೆ ತುಂಬ ಜಂಜಾಟ, ಜನಜಂಗುಳಿ ಕಾಡುವ ಕಾರಣಕ್ಕಾಗಿ ಒಂದು ವ್ಯವಸ್ಥಿತವಾದ KSRTC bus ನಿಲ್ದಾಣವೇ ಆದಲ್ಲಿ ಉಪ್ಪಿನಂಗಡಿ ಅಭಿವೃದ್ಧಿಗೂ ಪೂರಕವಾಗ್ತದೆ, ಒಂದು ಜನತೆಗೆ ಪ್ರಯಾಣಿಕರ ಅನುಕೂಲತೆಗೂ ಕೂಡ ಪೂರಕವಾಗ್ತದೆ. ಮತ್ತು ಈಗಿರುವಂಥ ಬಸ್ ನಿಲ್ದಾಣವನ್ನು ಖಾಸಗಿ ಬಸ್ ತಂಗುದಾಣವಾಗಿಯೂ ಮಾಡ್ಬೋದು. ಏನು ಬಸ್ ನಿಲ್ದಾಣದ ಅವಶ್ಯಕತೆಗೆ ಜೊತೆ ಜೊತೆಗೆ ಉಪ್ಪಿನಂಗಡಿಯ ಏನು ಪೇಟೆಯ ಉದ್ದಗಲದಲ್ಲೂ ಕೂಡ ಪಾರ್ಕಿಂಗ್ ವ್ಯವಸ್ಥೆಯ ಒಂದು ಕೊರತೆ ಇದೆ, ಸಮಸ್ಯೆ ಕಾಡ್ತಾ ಇದೆ. ಹಾಗಾಗಿ ಉಪ್ಪಿನಂಗಡಿ ರಸ್ತೆಯ ಉಭಯ ದಿಕ್ಕುಗಳಲ್ಲೂ ಕೂಡ ಒಂದು ಪಾರ್ಕಿಂಗಿಗೆ ಸೂಕ್ತವಾದಂಥ ವ್ಯವಸ್ಥೆಗಳನ್ನು ಪಂಚಾಯತ್ ಆಡಳಿತ ಮತ್ತು ಸ್ಥಳೀಯ ಆಡಳಿತ ಮಾಡಲೇಬೇಕಾಗ್ತದೆ. ಜೊತೆ ಜೊತೆಗೆ ಉಪ್ಪಿನಂಗಡಿ ಎಲ್ಲ ಪಕ್ಷದ ಎಲ್ಲ ವರ್ಗದ ಜನಗಳು ಕೂಡ ಸಾಂಘಿಕವಾದಂಥ ಹೋರಾಟವನ್ನು ಮಾಡಿಕೊಂಡು ಉಪ್ಪಿನಂಗಡಿಗೆ ಒಂದು ಸುಸಜ್ಜಿತವಾದಂಥ KSRTC bus ನಿಲ್ದಾಣವನ್ನು ಮಾಡಬೇಕನ್ನುವಂಥದ್ದು ಎಲ್ಲರ ಬೇಡಿಕೆ.
ಮೊದಲಿನ MLA ಇರುವಾಗಲೇ, ಸಂಜೀವ ಮಠಂದೂರು MLA ಪುತ್ತೂರಿನ ಶಾಸಕರಾಗಿರುವಾಗಲೇ ಹೇಳಿದ್ದೇನೆ, ನಮಗೆ ಒಂದು ಸುಸಜ್ಜಿತ ಬಸ್ ಸ್ಟ್ಯಾಂಡ್ ಆಗಬೇಕು. ನಿಮ್ಮ ಪೀರಿಯಡಲ್ಲಿ ಶಕುಂತಲಾ ಶೆಟ್ಟಿ ಇರುವಾಗ ಪುತ್ತೂರಿನ ಬಸ್ ಸ್ಟ್ಯಾಂಡ್ ಮಾಡಿದರು. ನೀವು ನಿಮ್ಮ ಮನೆ ಹತ್ತಿರ ಇರುವಾಗ ನಿಮ್ಮ ಒಂದು ಅವಧಿಯಲ್ಲಿ ನಮಗೆ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಆಗಲಿ, ಇದು ನೀವು ಮನಸ್ಸು ಮಾಡಿದರೆ ಆಗ್ತದೆ ಅಂತ ಹೇಳಿದರು. ಕಾರಣಾಂತರದಿಂದ ಅವರಿಂದ ಆಗಲಿಲ್ಲ. ಯಾವ ಕಾರಣ ಅಂತ ನಮಗೆ ಗೊತ್ತಿಲ್ಲ. ಇವನ್ನು ನಮ್ಮ ಪಂಚಾಯತ್ ಆಫೀಸಿಗೆ ಸಮೇತ ಇದಕ್ಕೆ ನಾನು ಮನವಿ ಕೊಟ್ಟಿದ್ದೇನೆ. ಅವರು ರೆಸಲ್ಯೂಷನ್ ಮಾಡಿ ಕಳಿಸಿದ್ದಾರೆ ಸಂಬಂಧಪಟ್ಟ ಇಲಾಖೆಗಳಿಗೆ, ಇಲ್ಲಿ ಬಸ್ ಸ್ಟ್ಯಾಂಡ್ ಅಗತ್ಯ ಉಂಟು ಅಂತ ಹೇಳಿ. ಈಗ ಏನಾಗಿದೆ ಅಂತ ಹೇಳಿದರೆ, ಅಲ್ಲಿ 10-15 ಸೆನ್ಸಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಾಸ್ಟೆಲ್ ಆಗಿದೆ.
ಉಪ್ಪಿನಂಗಡಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ಖಾಸಗಿಯವರು ಕೊಡಲಿಕ್ಕೆ ಒಪ್ತಾರೆ. ನಾವು ಅವರನ್ನು ಈಗ ಉಪ್ಪಿನಂಗಡಿ ಪಂಚಾಯತ್ನವರು ಕೂಡ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಉಪ್ಪಿನಂಗಡಿಯಲ್ಲಿ ಇತ್ತೀಚೆಗೆ ಪಂಚಾಯತ್ನಲ್ಲಿ ಕೂಡ ಒಂದು ನಿರ್ಣಯವನ್ನು ಮಾಡಿದ್ದಾರೆ. ಏನು ಅಂತ ಹೇಳಿದರೆ, ನೀವು ಖಾಸಗಿ ಬಸ್ ಸ್ಥಳವನ್ನು ತೆಗೆದಾದರೂ ನಮಗೆ ಬಸ್ ಸ್ಟ್ಯಾಂಡ್ ಮಾಡಿ ಕೊಡಬೇಕು ಅಂತ. ಸರ್ಕಾರಿ ಸ್ಥಳ ಇಲ್ಲದಿದ್ದರೆ ಖಾಸಗಿ ತೆಗೆದು ಅನಿವಾರ್ಯತೆ ಮಾಡಲೇಬೇಕಾಗ್ತದೆ.
ನಮ್ಮ ಈಗ ಪಂಚಾಯತ್ ಜಾಗ ಏನಿದೆ ಅದು ಪ್ರೈವೇಟಿಗೋಸ್ಕರ ಬಿಟ್ಟು ಕೊಡ್ತೇವೆ ನಾವು. ಈಗ ಆಲ್ರೆಡಿ ಪಂಚಾಯತಲ್ಲಿ ಅಲ್ಲಿ ಜಾಗ ಇಲ್ಲ. ಒಂದು KSRTC ಬಸ್ಗಳು ಬರ್ತಾ ಇದೆ, ಅದರ ಮೇಲೆ ಪ್ರೈವೇಟ್ ಬಸ್ಸು ಒಟ್ಟಿಗೆ ಕೆಲವು ಬೈಕ್ಗಳು ಕೂಡ ನಿಲ್ಲಿಸ್ತೇವೆ. ಬೈಕನ್ನು ಆದಷ್ಟು ಫೈನ್ ಹಾಕಿದೆ, ಬೇರೆ ಬೇರೆ ಕ್ರಮ ಕೈಗೊಂಡಿದ್ದೇವೆ. ಗೌರ್ಮೆಂಟ್ ಬಸ್ಸಿನವರು ಬೇರೆ ಜಾಗ ಮಾಡಿದರೆ ಅದನ್ನು ಪ್ರೈವೇಟಿನವರಿಗೆ ಉಳಿಸ್ಕೊಳ್ತೇವೆ ನಾವು. ಪ್ರೈವೇಟ್ Mangalore ಕಡೆ ಹೋಗುವವರು, ಬಾಜಾರು ಸಲ್ಲಿಗಡ್ಡೆ ಸೈಡ್ ಹೋಗುವವರು, ಆ ಬಸ್ಸಿಗೆಲ್ಲ ಉಪಯೋಗ ಆಗ್ತದೆ. ಹೈವೇಯಲ್ಲಿ ಐರಾವತ ನಮಗೆ ತುಂಬ ಬಸ್ ಇಲ್ಲಿ ಬರುವಂಥದ್ದಿದೆ. ಐರಾವತ ಆ್ಯಕ್ಚುಲಿ Mangalore Bengaluru ಹೋಗುವ ಐರಾವತ ಉಪ್ಪಿನಂಗಡಿಗೆ ಬಸ್ ಸ್ಟಾಪಿಗೆ ಬಂದು ಹೋಗಬೇಕು. ಬಟ್ ಇಲ್ಲಿ ಜಾಗ ಇಲ್ಲದ ಕಾರಣ ಅದು ಯಾವುದು ಬರ್ತಾ ಇಲ್ಲ, ಹೈವೇಯಿಂದಲೇ ಹೋಗ್ತಾ ಇದೆ.
ಮನಸ್ಸಿದ್ದರೆ ಖಂಡಿತವಾಗಿಯೂ ಒಂದು ಮಾರ್ಗ ಇದೆ. ಇಲ್ಲಿ 50 ಸೆನ್ಸನ್ನು ಅವರು ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ಗೆ ಬಿಟ್ಟು ಉಳಿದದ್ದನ್ನು ಹಾಳು ಬಿದ್ದ ಆ ಒಂದು ಬಂಗಲೆಯನ್ನು ಡೆಮೋಲಿಷ್ ಮಾಡಿ ನಮಗೆ ಸುಸಜ್ಜಿತವಾದಂಥ 1 ಎಕರೆಯಲ್ಲಿ ಮಾಡ್ಬೋದು. ಬೆಳಿಗ್ಗೆ ಸಾಯಂಕಾಲ ಹೋಗುವಾಗ ಇಲ್ಲಿಯ ಉಪ್ಪಿನಂಗಡಿ ಪೇಟೆಯ ಟ್ರಾಫಿಕ್ ಸಮೇತ ಕರೆಕ್ಟ್ ಆಗ್ತದೆ. ಎಷ್ಟೋ ಸಲ ಟ್ರಾಫಿಕ್ ಇನ್ಸ್ಪೆಕ್ಟರು ಮತ್ತು DOSP ಬಂದು ಪಂಚಾಯತ್ನವರು ಕೂಡಿಕೊಂಡು ಇದನ್ನು ಮೀಟಿಂಗ್ ಮಾಡಿದರು. ಇಷ್ಟರವರೆಗೆ ಉಪ್ಪಿನಂಗಡಿಯಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನು ಯಾರಿಂದಲೂ ನಿವಾರಿಸಲಿಕ್ಕಾಗಲಿಲ್ಲ. ಯಾಕೆಂದರೆ ಪಟ್ಟಣ ದೊಡ್ಡದಾಗಿದೆ, ಅವರು ಮನೆಯಿಂದ ಒಂದು ಅರ್ಧ ಗಂಟೆ ಲೇಟಾಗಿ ಹೊರಡ್ಬೋದು.
ಮನೆಗೆ ಒಂದು ಅರ್ಧ ಗಂಟೆ ಬೇಗ ಹೋಗ್ಬೋದು. ಈ ಮಳೆಗಾಲದಲ್ಲಿ ಒದ್ದಾಗಿಕೊಂಡು ಬರುವಂಥ ಪರಿಸ್ಥಿತಿ ನಿವಾರಣೆ ಆಗ್ತದೆ. ಇದಕ್ಕೆ ಅಧಿಕಾರಿಗಳ ಸ್ಪಂದನೆ ಅಗತ್ಯ.
ಮಂಗಳೂರು, ಬೆಂಗಳೂರು, ಪುತ್ತೂರು, ಕುಕ್ಕೆ ಸುಬ್ರಹ್ಮಣ್ಯ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಚಿಕ್ಕಮಗಳೂರು ಹಾಗೂ ಹಾಸನ ಹೀಗೆ ವಿವಿಧ ಜಿಲ್ಲೆಗಳನ್ನು ಹಾಗೂ ವಿವಿಧ ಪ್ರದೇಶಗಳನ್ನು ಸಂಪರ್ಕಿಸುವಂತಹ ಕೊಂಡಿಯಾಗಿರುವಂತಹ ಉಪ್ಪಿನಂಗಡಿ ಎಂಬಂತಹ ದೊಡ್ಡ ಪಟ್ಟಣಕ್ಕೆ ಹಲವಾರು ವರ್ಷಗಳಿಂದ ಒಂದು ಸುಸಜ್ಜಿತವಾದಂತಹ ಒಂದು ಬಸ್ ನಿಲ್ದಾಣದ ಆಗ್ರಹ ಈವರೆಗೆ ಕೂಡ ಕನಸಾಗಿಯೇ ಉಳಿದಿದೆ. ಈ ಕನಸನ್ನು ವಿವಿಧ ವರ್ಷಗಳಲ್ಲಿ ಸರ್ಕಾರ ಬದಲಾದರೂ ಕೂಡ ಪೂರೈಕೆ ಮಾಡೋಕ್ಕೆ ಆಗ್ತಾ ಇಲ್ಲ ಎಂಬುದು ಇಲ್ಲಿನ ಜನರ ನೋವು. ಹಲವಾರು ವರ್ಷಗಳಿಂದ ಕೂಡ ಇಲ್ಲಿನ ಒಂದು ಹೊಸ ಬಸ್ ನಿಲ್ದಾಣಕ್ಕಾಗಿ ಹೋರಾಟ ನಡೀತಾ ಇದೆ, ಮನವಿಯನ್ನು ಸಲ್ಲಿಸಲಾಗ್ತಾ ಇದೆ. ಅದು ಜನಪ್ರತಿನಿಧಿಗಳಿಗೆ ಇರ್ಬೋದು, ಸಚಿವರಿಗೆ ಇರ್ಬೋದು, ಅಥವಾ ಸರ್ಕಾರದ ಮಟ್ಟದ ಎಲ್ಲ ಇಲಾಖಾ ಅಧಿಕಾರಿಗಳಿಗೆ ಈ ಕುರಿತಾದಂತಹ ಒಂದು ಅರ್ಜಿಯನ್ನ ಮನವಿ ರೂಪದಲ್ಲಿ ಸಲ್ಲಿಸಿದ್ರು ಕೂಡ ಈವರೆಗೆ ಕೂಡ ಉಪ್ಪಿನಂಗಡಿಯಲ್ಲಿ ಒಂದು ಸುಸಜ್ಜಿತವಾದಂತಹ ಬಸ್ ನಿಲ್ದಾಣ ನಿರ್ಮಾಣವಾಗಿಯೇ ಇಲ್ಲ. ಹೀಗಾಗಿ ಜನರು ಬಹಳಷ್ಟು ಈ ವಿಷಯದಲ್ಲಿ ನೊಂದುಕೊಂಡಿರುವಂಥದ್ದು. ಆದರೂ ಕೂಡ ಇದೀಗ ಹೊಸ ಸರ್ಕಾರ ರಾಜ್ಯದಲ್ಲಿ ಬಂದಿದೆ, ಹೊಸ ಶಾಸಕರು ಬಂದಿದ್ದಾರೆ, ಹೊಸ ಸಂಸದರು ಬಂದಿದ್ದಾರೆ. ಹೀಗೆ ಜನಪ್ರತಿನಿಧಿಗಳು ಹೊಸದಾಗಿ ಬಂದಂತೆ ಇಲ್ಲಿನ ಆಗ್ರಹ ಕೂಡ, ಮನವಿ ಕೂಡ ಹೊಸದಾಗಿ ಹೊಸ ಸ್ವರೂಪವನ್ನು ಪಡಿತಾ ಇದೆ. ಆದರೂ ಕೂಡ ಯಾತಕ್ಕಾಗಿ ಈ ರೀತಿಯಾದಂತಹ ಒಂದು ತಾಂತ್ರಿಕ ಸಮಸ್ಯೆ ಅಥವಾ ರಾಜಕೀಯ ಕಾರಣಗಳಿಂದ ಇಲ್ಲಿ ಒಂದು ಹೊಸ ಬಸ್ ನಿಲ್ದಾಣದ ನಿರ್ಮಾಣಕ್ಕಾಗಿ ಒಂದು ಹಿಂದೇಟು ಹಾಕುವಂತಹ ಪ್ರಯತ್ನ ಕೂಡ ಆಗ್ತಾ ಇರುವಂಥದ್ದು. ಹೀಗಾಗಿ ಶೀಘ್ರವೇ ಉಪ್ಪಿನಂಗಡಿ ಎಂಬಂತಹ ಮಹಾಪಟ್ಟಣಕ್ಕೆ ಒಂದು ಹೊಸ ಬಸ್ ನಿಲ್ದಾಣ ನಿರ್ಮಾಣ ಆಗಲಿ ಎಂಬುದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಳಿ, Sanmarga news.